ಸವದತ್ತಿ ಯಲ್ಲಮ್ಮ ದೇವಾಲಯದ ಇತಿಹಾಸದ ಬಗ್ಗೆ ಇಲ್ಲಿದೆ ಒಂದು ವಿವರ. ಒಂದು. ಐತಿಹಾಸಿಕ ಮಹತ್ವ. ಸವದತ್ತಿ ಯಲ್ಲಮ್ಮ ದೇವಾಲಯ ಕರ್ನಾಟಕದ ಪುರಾತನ ಮತ್ತು ಪೂಜ್ಯ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿದೆ ಮತ್ತು ರೇಣುಕಾ ದೇವಿ ಅವರಿಗೆ ಅರ್ಪಿಸಲ್ಪಟ್ಟಿದೆ. ದೇವಾಲಯದ ನಿರ್ಮಾಣವು ಹದಿನಾರನೇ ಶತಮಾನದಿಂದ ಆರಂಭವಾಯಿತು ಎಂದು ನಂಬಲಾಗುತ್ತದೆ. ಆದರೂ ರೇಣುಕಾ ದೇವಿಯ ಆರಾಧನೆಯು ಬಹಳ ಹಿಂದಿನಿಂದ ಪ್ರಚಲಿತವಾಗಿದೆ. ಎರಡು. ರೇಣುಕಾ ಯಲ್ಲಮ್ಮ ಇತಿಹಾಸ. ಹಿಂದೂ ಪೌರಾಣಿಕ ಕಥೆಯ ಪ್ರಕಾರ ರೇಣುಕಾ ದೇವಿ ಮಹರ್ಷಿ ಜಮದಗ್ನಿಯವರ ಪತ್ನಿ ಮತ್ತು ವಿಷ್ಣುವಿನ ದಶ ಅವತಾರಗಳಲ್ಲಿ ಒಂದಾದ ಪರಶುರಾಮನ ತಾಯಿಯಾಗಿದ್ದರು. ಅವರ ಪತಿಯ ಶಾಪದಿಂದ ಅವರನ್ನು ಮಗ ಪರಶುರಾಮನಿಂದ ಶಿರಚ್ಛೇದನ ಮಾಡಿಸಲಾಯಿತು. ನಂತರ ಅವರು ಪುನರ್ಜನಿಸಿದರು ಮತ್ತು ಯಲ್ಲಮ್ಮ ದೇವಿಯಾಗಿ ಪೂಜಿಸಲ್ಪಟ್ಟರು. ಮೂರು. ಸಾಂಸ್ಕೃತಿಕ ಮಹತ್ವ. ಈ ದೇವಸ್ಥಾನವು ಪೂಜೆಯ ಸ್ಥಳ ಮಾತ್ರವಲ್ಲ, ಅದು ಸಾಂಸ್ಕೃತಿಕ ಕೇಂದ್ರವೂ ಆಗಿದೆ. ದೇಶದ ವಿವಿಧ ಭಾಗಗಳಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಇಲ್ಲಿನ ಯಲ್ಲಮ್ಮ ದೇವಿ ಜಾತ್ರೆ ಪ್ರಮುಖ ಜಾತ್ರೆಯಾಗಿದೆ ಮತ್ತು ಸಾವಿರಾರು ಯಾತ್ರಿಕರನ್ನು ಆಕರ್ಷಿಸುತ್ತದೆ. ನಾಲ್ಕು. ವಾಸ್ತುಶಿಲ್ಪ. ದೇವಸ್ಥಾನವು ಈ ಪ್ರದೇಶದ ವಾಸ್ತುಶಿಲ್ಪ ಶೈಲಿಯನ್ನು ಪ್ರದರ್ಶಿಸುತ್ತದೆ. ಐದು. ಸಾಮಾಜಿಕ ಪ್ರಭಾವ. ದೇವಾಲಯವು ವಿವಿಧ ಸಾಮಾಜಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಕೇಂದ್ರಬಿಂದುವಾಗಿದೆ. ಸವದತ್ತಿ ಯಲ್ಲಮ್ಮ ದೇವಾಲಯವು ಅದರ ಸಮೃದ್ಧ ಸಂಪ್ರದಾಯಗಳು ಮತ್ತು ಭಕ್ತರ ಆಳವಾದ ನಂಬಿಕೆಯುಳ್ಳ ಪ್ರಮುಖ ಆಧ್ಯಾತ್ಮಿಕ ಸ್ಥಳವಾಗಿಯೇ ಉಳಿದಿದೆ.